ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಚಿಕ್ಕಮಗಳೂರಿಗೆ ಆಗಮಿಸಿದ್ದು, ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ಪುಷ್ಪಮಾಲೆ ಹಾಕಿ ಸ್ವಾಗತಿಸಿ, ಪಟಾಕಿ ಸಿಡಿಸಿ ಸಂಭ್ರಮಿಸಲಾಯಿತು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಮ್ಮ ನಾಯಕ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ.
ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು 2 ದಿನ ಪ್ರವಾಸ ಕೈಗೊಂಡಿದ್ದು, ವಿಪರೀತ ಮಳೆಯಿಂದ ಶಿರಡಿ ಘಾಟಿ ಹಾಗೂ ಚಾರ್ಮಡಿ ಘಾಟಿ ಕುಸಿದಿದ್ದು ವೀಕ್ಷಣೆ ನಡೆಸಿ, chikkamagaluru ಜಿಲ್ಲೆಯಲ್ಲಿ ಬಾಕಿ ಇರುವ ಹಾಗೂ ಪ್ರಾರಂಭಿಸಬೇಕಾದ ಕಾಮಗಾರಿಗಳ ವೀಕ್ಷಣೆ ನಡೆಸಲು ಜಿಲ್ಲೆಗೆ ಆಗಮಿಸಿದ್ದು, ಸತೀಶ್ ಜಾರಕಿಹೊಳಿ ಅವರು ಬುದ್ಧ ಬಸವ ಅಂಬೇಡ್ಕರ್ ತತ್ವ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಸಾಗುತ್ತಿದ್ದು, ಅವರಿಗೆ ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ಪುಷ್ಪಮಾಲೆ ಹಾಕಿ ಸ್ವಾಗತಿಸಲಾಯಿತು ಎಂದು ಭಾರತೀಯ ಬೌದ್ಧ ಮಹಾಸಭಾ ಅಧ್ಯಕ್ಷ ಅನಿಲ್ ಕುಮಾರ್ ಹೇಳಿದರು.
ಸತೀಶ್ ಜಾರಕಿಹೊಳಿ ಸಾಹೇಬರು 2 ದಿನ ಪ್ರವಾಸ ಇಟ್ಕೊಂಡಿದ್ರು. ಏನು ಹಾಸನ ಮತ್ತು ಹಾಸನದಲ್ಲಿರುವಂಥ ಸಕಲೇಶಪುರದ ಮುಂದೆ ಶಿರಡಿ ಘಾಟ್ ಏನಿದೆ, ಅತಿ ಹೆಚ್ಚು ಮಳೆ ಬಂದು ಏನು ಈ ರಾಷ್ಟ್ರೀಯ ಹೆದ್ದಾರಿ ಕುಸಿತಿತ್ತು. ಆ ಪರಿಣಾಮ ಬಂದಿದ್ರು ಈ ವೀಕ್ಷಣೆಗೋಸ್ಕರ. ಅಲ್ಲಿಂದ ಮೂಡಿಗೆರೆಯಲ್ಲಿ ಅತಿ ಹೆಚ್ಚು ಮಳೆ ಬಂದು ಚಾರ್ಮಾಡಿ ಘಾಟು ಕೂಡ ರಸ್ತೆ ಸಂಚಾರ ಮತ್ತು ಜನಗಳಿಗೆ ಅಸ್ತವ್ಯಸ್ತ ಆಗಿರೋದ್ರಿಂದ ಮತ್ತು ಏನು ಕಾಮಗಾರಿಗಳನ್ನು ನಡಿಬೇಕು ಮತ್ತು ಕಾಮಗಾರಿಗಳನ್ನ ಯಾವ ರೀತಿ ರಿಲೀಸ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸ್ಥಳ ಪರಿಶೀಲನೆ ಮಾಡಲು ಈ ದಿನ ಸತೀಶ್ ಜಾರಕಿಹೊಳಿ ಸಾಹೇಬರು ಮೂಡಿಗೆರೆಗೆ ಬಂದಿದ್ರು. ಮೂಡಿಗೆರೆಗೆ ಬಂದು ಆಲ್ದೂರಲ್ಲಿ ಯಾವುದು ಒಂದು ಸೇತುವೆ ಬ್ರಿಡ್ಜು ಕೂಡ ಓಪನ್ ಆಗಿತ್ತು, ಆ ಬ್ರಿಡ್ಜಿನ ಕಾಮಗಾರಿಯನ್ನು ಕೂಡ ನೋಡಿಕೊಂಡು ಮತ್ತೆ ಈ ಜಿಲ್ಲೆಯಲ್ಲಿ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಆಗ್ತಿದೆ, ಆನೆಗಳ ಸಂಬಂಧವಾಗಿ ಯಾವ ರೀತಿ ಇದು ಮಾಡ್ಬೇಕನ್ನೋ ಸಂಬಂಧನೂ ಕೂಡ ಇವತ್ತು ಚರ್ಚೆ ಆಗಿದೆ. ಮತ್ತು ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕೂಡ ಮಾಡ್ಬೇಕನ್ನೋ ದೃಷ್ಟಿಯಿಂದ ಈ ಜಿಲ್ಲೆಗೆ ಬಂದಿದ್ರು. ಏನು ಬಾಬಾ ಸಾಹೇಬರ ಅನುಯಾಯಿಗಳು ಮತ್ತು ಬುದ್ಧ ಮತ್ತು ಅಂಬೇಡ್ಕರ್ ಅವರ ತತ್ವದಲ್ಲಿ ನಡೀತಿರೋಂಥ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ನೋಡಲು ಇವತ್ತು ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಬುದ್ಧನ ಅನುಯಾಯಿಗಳು ಇದನ್ನ ಭೇಟಿಯಾಗಿ ಅವರಿಗೆ ಅದ್ದೂರಿಯಾದ ಒಂದು ಸ್ವಾಗತನ ಕೋರಿದ್ದೀವಿ. ಅದು ಅವರು ನಮ್ಮ ಸ್ವಾಗತವನ್ನು ಸ್ವೀಕರಿಸಿ ಇಷ್ಟು ನಮ್ಮ ಏನು chikkamagaluru ಜಿಲ್ಲೆಯಲ್ಲಿ ನಡೀತಿರಕ್ಕಂಥ ಏನು ಘಟನೆಗಳು ಮತ್ತು ದಲಿತ ಸಮುದಾಯಕ್ಕೆ ಆಗ್ಬೇಕಾದಂಥ ಅನುಕೂಲಗಳು ಮತ್ತು ಮುಂದಿನ ಸರ್ಕಾರದಲ್ಲಿ ಯಾವ ನಿರ್ಧಾರಗಳನ್ನು ತಗೊಳುತ್ತೆ ಅನ್ನೋ ಸಂಬಂಧ ಕೂಲಂಕುಷವಾಗಿ ಇವತ್ತು ಚರ್ಚೆ ಆಗಿದೆ. ಉತ್ತಮ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಹಾಗಾಗಿ ನಾವು ಅವ್ರು ಬಂದಂಥ ಸಂದರ್ಭದಲ್ಲಿ ಇಡೀ ಸಮುದಾಯ ಅವರೊಟ್ಟಿಗೆ ಇರ್ತೀವಿ ಅನ್ನೋ ಒಂದು ಇದರೊಂದಿಗೆ ಇವತ್ತು ಅವ್ರನ್ನ ಭೇಟಿ ಮಾಡೋದು ಒಳ್ಳೆ ಭೇಟಿ ಕೂಡ ಆಗಿದೆ. ಈಗ ಬೇಲೂರು ಮತ್ತು ಬೇಲೂರಿನ ಗೋವಿನಹಳ್ಳಿಲಿ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಆಗಿತ್ತು. ಈಗ ಒಂದು ತಿಂಗಳಿಂದೆ ಸಾಹೇಬರು ಕೂಡ ಬರಬೇಕಿತ್ತು. ನಾನು ಬುದ್ಧನ ಮತ್ತು ಅಂಬೇಡ್ಕರ್ ಅನುಯಾಯಿ ಆಗಿರೋದ್ರಿಂದ ನಾನೀಗ ಅಲ್ಲಿ ಭೇಟಿ ಕೊಡ್ತೀನಿ ಬನ್ನಿ ಅಂತ ಹೇಳಿದ್ದಾರೆ. ಈಗೆಲ್ಲರೂ ಕೂಡ ಬೇಲೂರಿನ ಗೋವಿನಹಳ್ಳಿಗೆ ಹೋಗ್ತಿದ್ದೀವಿ. ಹಾಗಾಗಿ ಅವರಿಗೆ ಏನು ಆ ತತ್ವದಲ್ಲಿ ನಡೀತಿರೋದ್ರಿಂದ ಅವ್ರ ಜೊತೆ ನಾವು ಎಲ್ಲರೂ ಕೂಡ ಇರ್ತೀವಿ ಅಂತೇಳಿ ಘಂಟಾಘೋಷವಾಗಿ ಹೇಳ್ತೀವಿ.
ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಗೌರವ ಅಧ್ಯಕ್ಷ ಹೊನ್ನೇಶ್, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯ ಹುಣಸೆಮಕ್ಕಿ ಲಕ್ಷ್ಮಣ್, ರಮೇಶ್, ರಾಜು, ಮನು, ಕಿರಣ್, ಹಿರೇಮಗಳೂರು ಜಗದೀಶ್, ಸುರೇಶ್, ಪ್ರವೀಣ್, ಮುರುಗೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.